ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಸೂಜಿಯಲ್ಲಿ ಕೇಕನ್ನು ಯಾವ ರೀತಿ ಮನೆಯಲ್ಲಿ ಈಸಿಯಲ್ಲಿ ಕಡಾಯಲ್ಲಿ ಅದು ಕೂಡ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ಹೇಳಿಕೊಡ್ತೀನಿ, ಜಸ್ಟ್ ನೀವು ಟ್ರೈ ಮಾಡಿ. ಕೇಕ್ ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೆ ಹೆಚ್ಚಾಗಿ ಕೇಕ್ ಇಷ್ಟ ಇರುತ್ತೆ. ಆದರೆ ಮನೆಯಲ್ಲಿ ಸಿಗುವ ಸ್ವಲ್ಪನೇ ಸ್ವಲ್ಪ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಇವತ್ತು ನಾನು ಕಡಾಯಲ್ಲಿ ಕೇಕನ್ನು ಯಾವ ರೀತಿ ಮಾಡೋದಂತ ಹೇಳಿಕೊಡ್ತೀನಿ, ಅದು ಕೂಡ ವಿದೌಟ್ ಎಗ್. ಹಾಗಾಗಿ ತುಂಬ ಲೇಟ್ ಮಾಡೋದು ಬೇಡ, ಬೇಗನೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಯಾರು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ, ಅವರು ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಡೈಲಿ ನಾನು ವೀಡಿಯೋಸ್ ಈಸಿ ಆಗಿರುವಂಥ ವೀಡಿಯೋಸ್ ಹಾಕ್ತೀನಿ, ಹಾಗಾಗಿ ನಿಮಗೆ ಡೈಲಿ ಅದು ಸಿಗಲಿ ಅಂತ ಹೇಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಆನ್ಲೈನ್ ಬಂದ ತಕ್ಷಣ ನನ್ನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೂ ಯಾರಿಗೆ ಇವತ್ತಿನ ರೆಸಿಪಿ ಇಷ್ಟ ಆಗುತ್ತೆ ಅಥವಾ ಕೇಕೆಲ್ಲ ಯಾರಿಗೆ ನೋಡಿ ಇಷ್ಟ, ಅವರು ಇವಾಗಲೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ಶೇರ್ ಮಾಡ್ತಾಯಿರಿ. ಓಕೆ, ನಾನಿವಾಗ ತೋರಿಸ್ತೀನಿ ಯಾವ ರೀತಿ ಏನು ಫಸ್ಟಿಗೆ ಯಾವುದು ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೀನಿ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗೋಣ. ಫಸ್ಟಿಗೆ ನಾನಿಲ್ಲಿ ಹಾಫ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಇದು ಬೇಕಿಂಗ್ ಸೋಡಾ, ಇದು ನೀವು ಮಾಮೂಲಿ ಅಡುಗೆ ಸೋಡಾ ಎಲ್ಲ ಯೂಸ್ ಮಾಡ್ತೀರಿ ನೋಡಿ, ಅದೇ ಇದು. ಆಮೇಲೆ ನೆಕ್ಸ್ಟಿಗೆ ನಾನು 1 ಸ್ಪೂನಷ್ಟು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ, ಕೇಕಿಗೆಲ್ಲ ಯೂಸ್ ಮಾಡ್ತೀರಿ ನೋಡಿ ಅದು. ಆಮೇಲೆ ನಾನಿಲ್ಲಿ 1/4 ಕಪ್ಪಷ್ಟು ಕೋಕೋ ಪೌಡರನ್ನು ತೊಗೊಂಡಿದ್ದೀನಿ, ಇದು 1/4 ಕಪ್ಪಲ್ಲಿ ತೊಗೊಂಡಿದ್ದೀನಿ ನಾನು. ಆಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನು, ನಾರ್ಮಲ್ ಹಾಲು ಇರುತ್ತೆ ನೋಡಿ, ಬಿಸಿ ಮಾಡಿದ್ದಲ್ಲ ಇದು, ನಾರ್ಮಲ್ ಹಾಲನ್ನು ತೊಗೊಂಡಿದ್ದೀನಿ. ಹಾಗೂ ಫುಲ್ 1 ಕಪ್ಪಷ್ಟು ಮೊಸರು ಕರ್ಡನ್ನು ತೊಗೊಂಡಿದ್ದೀನಿ, ಇದು ಫುಲ್ಲು 1 ಕಪ್. ಆಮೇಲೆ ಇಲ್ಲಿ ಮೈದಾ ತೊಗೊಂಡಿದ್ದೀನಿ ನಾನು ಹಾಫ್ ಕಪ್ಪಷ್ಟು. ಆಮೇಲೆ ನಾನಿಲ್ಲಿ ಸೂಜಿ ಅಂದರೆ ರವೆಯನ್ನು ತೊಗೊಂಡಿದ್ದೀನಿ, ಸೆಮೋಲಿನಾ ಅಂತ ಹೇಳ್ತೀವಿ ನೋಡಿ, ಚಿರೋಟಿ ರವೆ ಅಂತ ಹೇಳ್ತೀರಿ, ಅದನ್ನು ತೊಗೊಂಡಿದ್ದೀನಿ 2 ಕಪ್ಪಷ್ಟು. ಆಮೇಲೆ ನಾನು ಇಲ್ಲಿ ಪೌಡರ್ ಶುಗರ್ ತೊಗೊಂಡಿದ್ದೀನಿ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದು 1.5 ಕಪ್ಪಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಆಮೇಲೆ ಎಣ್ಣೆಯನ್ನು ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು. ಓಕೆ, ಯಾವುದೇ ಮಾಮೂಲಿ ಎಣ್ಣೆ, ಕುಕ್ಕಿಂಗ್ ಆಯಿಲ್ ನೀವು ಯೂಸ್ ಮಾಡ್ಬೋದು. ಓಕೆ, ಇವಾಗ ನಾವು ಒಂದೊಂದಾಗಿ ಹಾಕಿ ಇದನ್ನು ಮಿಕ್ಸ್ ಮಾಡೋಣ. ಯಾವ ರೀತಿ ಮಾಡೋದಂತ ಹೇಳಿ ಹೇಳ್ತೀನಿ. ಇಂಗ್ರೀಡಿಯೆಂಟ್ಸ್ ನೋಡಿದ್ರಲ್ಲ, ತುಂಬ ಸಿಂಪಲ್ ಉಂಟು. ಫಸ್ಟಿಗೆ ನಾನಿಲ್ಲಿ ಕರ್ಡನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಶುಗರನ್ನು ಹಾಕ್ತಾ ಇದ್ದೀನಿ, ಪೌಡರ್ ಶುಗರ್ ಇದು. ಇದನ್ನು ಫಸ್ಟಿಗೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಒಳ್ಳೆ ರೀತಿಯಲ್ಲಿ ಸಕ್ಕರೆ ಎಲ್ಲ ಸರಿಯಾಗಿ ಮಿಕ್ಸ್ ಆಗುವವರೆಗೂ, ನೀರಾಗುವವರೆಗೂ ಇದನ್ನು ಮಿಕ್ಸ್ ಮಾಡಿ.
ಓಕೆ, ಇವಾಗ ಶುಗರ್ ಎಲ್ಲ ಕಂಪ್ಲೀಟ್ಲಿ ಡಿಸಾಲ್ವ್ ಆಗಿದೆ. ಇವಾಗ ನಾವು ಇದಕ್ಕೆ ಆಯಿಲನ್ನು ಹಾಕೋಣ. ಆಯಿಲ್ ನಾನಿಲ್ಲಿ ಹಾಫ್ ಕಪ್ ಅಷ್ಟು ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ನಾನು ಇದಕ್ಕೆ ರವವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು 2 ಕಪ್ ಅಷ್ಟು ರವವನ್ನು ತಗೊಂಡಿದ್ದೀನಿ. ಆಮೇಲೆ ಮೈದಾ, ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗಬೇಕು. ಇದರಲ್ಲಿ ಯಾವುದೇ ಸಣ್ಣ ಸಣ್ಣ ಲಮ್ಸ್ ಅಂತ ಹೇಳ್ತೀವಿ ನೋಡಿ, ಗೆಡ್ಡೆ ಅಂತ ಹೇಳ್ತೀವಿ, ಅದು ಇರಬಾರ್ದು. ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಾನಿಲ್ಲಿ ಕೋಕೋ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಕೋಕೋ ಪೌಡರ್ ಇಲ್ಲದಿದ್ದರೆ ನೀವು ಇದೇ ರೀತಿ ವೈಟ್ ಬೇಕಿದ್ರೂ ಕೇಕ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಫುಡ್ ಕಲರ್ ಅಂದರೆ ರಸ್ಬೆರಿ ಅದು ಇದು ಸಿರಪ್ ಎಲ್ಲ ಇರುತ್ತೆ ನೋಡಿ, ಅದನ್ನು ಯಾವ್ದು ಕೂಡ ನೀವು ಆ್ಯಡ್ ಮಾಡ್ಬೋದು. ಅದು ಚಾಕ್ಲೇಟನ್ನು ಕೂಡ ಮೆಲ್ಟ್ ಮಾಡಿ ಇದಕ್ಕೆ ನೀವು ಆ್ಯಡ್ ಮಾಡ್ಬೋದು, ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಓಕೆ ನೋಡಿ, ಎಷ್ಟು ದಪ್ಪ ಇದೆ ಇವಾಗ ನೋಡ್ಬೋದು ನೀವು, ಈ ರೀತಿ ಇದೆ ಇದು. ಈ ರೀತಿ ಆಗಬೇಕು. ಇದನ್ನು ಇವಾಗ ನಾವೇನು ಮಾಡೋಣ ಅಂದರೆ ಒಂದು 15ರಿಂದ 20 ನಿಮಿಷ ಆದರೂ ಇದನ್ನು ಕ್ಲೋಸ್ ಮಾಡಿ ಇಡೋಣ. ಯಾಕೆಂದರೆ ರವೆ ಏನಾಗುತ್ತೆ, ಅದರದ್ದು ನೀರೆಲ್ಲ ಎಳ್ಕೊಂಡು ಸ್ವಲ್ಪ ದಪ್ಪ ಆಗಲಿ ಅಂತ ಹೇಳಿ ರವೆ. ಹಾಗಾಗಿ ಇದನ್ನೊಂದು ಕಾಲು ನಿಮಿಷ 20 ನಿಮಿಷ ಎಷ್ಟಾಗುತ್ತೆ ನೋಡಿ ಅಷ್ಟು ಸ್ವಲ್ಪ ಹೊತ್ತು ನಾವು ಮುಚ್ಚಿಡೋಣ. ಒಳ್ಳೆ ರೀತಿಯಲ್ಲಿ ರವೆ ಎಲ್ಲ ನೀರು ಎಳ್ಕೊಳ್ಳಿ, ಆಮೇಲೆ ಉಳಿದ ಪ್ರೊಸೀಜರ್ ಕಂಟಿನ್ಯೂ ಮಾಡೋಣ. ಓಕೆ, ಇವಾಗ ಕರೆಕ್ಟಾಗಿ 15 ನಿಮಿಷ ಆಗಿದೆ. ಇವಾಗ ನಾನು ನೋಡ್ತೀನಿ ಯಾವ ರೀತಿ ಇದು ಆಗಿದೆ ಅಂತ ಹೇಳಿ. ಇವಾಗ ನೋಡಿ, ಸಜ್ಜಿಗೆ ಸರಿಯಾಗಿ ನೀರು ಎಳ್ಕೊಂಡು, ರವೆ ಚೆನ್ನಾಗಿ ನೀರು ಎಳ್ಕೊಂಡಿದೆ ಇದರಲ್ಲಿ. ಇವಾಗ ಇದಕ್ಕೆ ಇದು ತುಂಬ ತಿಕ್ಕಾಯ್ತು, ಇಷ್ಟು ದಪ್ಪ ಬೇಡ ನಮಗೆ. ಹಾಗಾಗಿ ನಾವು ಸ್ವಲ್ಪ ಫಸ್ಟಿಗೆ ಸ್ವಲ್ಪನೇ ಮಿಲ್ಕ್ ಹಾಕಿ, ಈ ರೀತಿ ಹಾಲು ಹಾಕಿ ಇದನ್ನು ಮಿಕ್ಸ್ ಮಾಡಿ.
ಓಕೆ, ಇನ್ನು ಕೂಡ ಸ್ವಲ್ಪ ದಪ್ಪವಾಗಿ ಇದೆ ಇದು, ಹಾಗಾಗಿ ಇನ್ನೂ ಸ್ವಲ್ಪ ನೀರು ಇನ್ನೂ ಸ್ವಲ್ಪ ಹಾಲು ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ, ಕರೆಕ್ಟಾಗಿ ನಾನು ಫುಲ್ ಅರ್ಧ ಕಪ್ಪಷ್ಟು ಹಾಲನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ಬರಬೇಕಿದು. ಇವಾಗ ಇದಕ್ಕೆ ಲಾಸ್ಟಿಗೆ ನಾವು ಬೇಕಿಂಗ್ ಪೌಡರ್ ಹಾಗೂ ಬೇಕಿಂಗ್ ಸೋಡಾವನ್ನು ಹಾಕೋಣ. ಹಾಫ್ ಟೀ ಸ್ಪೂನ್ ಇಲ್ಲಿ ಸೋಡಾ ಪೌಡರ್ ಹಾಗೂ 1 ಟೀ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನಾನಿಲ್ಲಿ ಇಂಡಕ್ಷನ್ ಕುಕ್ ಟಾಪ್ ತೊಗೊಂಡಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ತವವನ್ನು ಇಟ್ಟಿದ್ದೀನಿ. ಯಾವುದಾದ್ರೂ ಓಲ್ಡ್ ತವ ಆಗುತ್ತೆ ಅಥವಾ ಯೂಸ್ ಮಾಡಿದ್ದು ಕೂಡ ಆಗುತ್ತೆ, ಏನಾಗೋದಿಲ್ಲ. ಇದನ್ನು ಇಡಿ. ಆಮೇಲೆ ಒಂದು ಸ್ಟ್ಯಾಂಡ್ ಇಡಿ ಅದರ ಮೇಲೆ. ಈ ರೀತಿ ಯಾವುದಾದ್ರೂ ಒಂದು ಸ್ಟ್ಯಾಂಡ್ ಇರುತ್ತೆ ನೋಡಿ, ಸ್ಟ್ಯಾಂಡ್ ಇಡಿ. ಆಮೇಲೆ ಕಡಾಯನ್ನು ಇಡಬೇಕು. ಕಡಾಯಿಗೆ ನಾನು ಆಲ್ರೆಡಿ ಬಟರ್ ಪೇಪರ್ ಹಾಕಿ ಗ್ರೀಸಿಂಗ್ ಮಾಡಿ ನೋಡಿ, ಈ ರೀತಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ, ಬಟರ್ ಪೇಪರ್ ಹಾಕಿ. ಓಕೆ, ಇವಾಗ ಫಸ್ಟಿಗೆ ನಾವು ಇಷ್ಟನ್ನು ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಡೋಣ. ಸ್ವಲ್ಪ ಬಿಸಿ ಆಗಬೇಕು, ಓವನೆಲ್ಲ ಬಿಸಿ ಆಗಲಿಕ್ಕೆ ಬಿಡೋಣ. ಸ್ವಲ್ಪ ಬಿಸಿ ಆಗಬೇಕು. ಓವನೆಲ್ಲ ನಾವು ಯಾವ ರೀತಿ ಪ್ರೀ ಹೀಟ್ ಮಾಡ್ತೀವಿ ನೋಡಿ, ಅದೇ ರೀತಿ ಗ್ಯಾಸಲ್ಲಿ ಮಾಡೋದಾದರೂ ನೀವು ಹಾಗೆ ಸ್ವಲ್ಪ ಫಸ್ಟಿಗೆ ಇದನ್ನು ಬಿಸಿ ಆಗಲಿಕ್ಕೆ ಬಿಡಿ. ಆಮೇಲೆ ಕೇಕ್ ಬ್ಯಾಟರನ್ನು ಹಾಕಿ ಕಡಾಯಲ್ಲಿ ಇಡ್ಬೋದು. ಓಕೆ, ಇವಾಗ ಇದು ಹೀಟ್ ಆಗಿದೆ. ಅದರ ನಂತರ ನಾವು ಇವಾಗ ಕಡಾಯಲ್ಲಿ ಈ ಬ್ಯಾಟರನ್ನು ಹಾಕಿ ಆಮೇಲೆ ಇಡೋಣ. ಈ ರೀತಿ ಇಟ್ಟು ಆಮೇಲೆ ಟೈಟಾಗಿ ಮುಚ್ಚಿ. ಓಕೆ, ಇಷ್ಟು ಮಾಡಿ ಇದು ಸರಿಯಾಗಿ ಬೇಯೋ ತನಕ ನಾವು ಇದನ್ನು ಹಾಗೆ ಇಡಲಿಕ್ಕೆ ಉಂಟು. ಹಾಗಾಗಿ ಒಂದು ಅಟ್ಲೀಸ್ಟ್ ಅಂದರೆ ಒಂದು 40 ನಿಮಿಷ ಆದರೂ ಆಗುತ್ತೆ. 40, ಕೆಲವೊಮ್ಮೆ ಜಾಸ್ತಿನೂ ಆಗ್ಬೋದು ಅಥವಾ ಕೆಲವು ಬೇಗನೂ ಆಗ್ಬೋದು. ಹಾಗಾಗಿ ಅಟ್ಲೀಸ್ಟ್ ಒಂದು 40 ನಿಮಿಷ ನಾವು ಇಡೋಣ. ಆಮೇಲೆ ನೀವು ಬೇಕಿದ್ರೆ ಕಡ್ಡಿ ಹಾಕಿ ಅಥವಾ ಏನೋ ಹಾಕಿ ಟೆಸ್ಟ್ ಮಾಡಿ ನೋಡ್ಬೋದು. ಇವಾಗ ನಾನಿದನ್ನು 40 ಮಿನಿಟ್ಸ್ ತನಕ ಮೀಡಿಯಂ ಫ್ಲೇಮಲ್ಲಿ ಇಟ್ಟು, ತುಂಬ ಜೋರಲ್ಲ, ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನು ಬಿಡ್ತಾ ಇದ್ದೀನಿ ಹೀಗೆ.
ಲೇಸನೆ.
ಓಯ್, ಓಕೆ, ಇವಾಗ 40 ನಿಮಿಷ ಆಗಿದೆ. ಇವಾಗ ನಾನು ಆಫ್ ಮಾಡಿದ್ದೀನಿ ಹಾಗೂ ಓಪನ್ ಮಾಡಿ ನೋಡ್ತೀನಿ. ಇವಾಗ ಬೇಗ ಹಾಕಿ ಕೂಡ ತೋರಿಸ್ತೀನಿ.
ಓಕೆ, ನೋಡಿ ನೋಡಿ ಇದು ಕರೆಕ್ಟಾಗಿ ಬಂದಿದೆ, ಏನು ಕೂಡ ತಾಗಲಿಲ್ಲ ಇದಕ್ಕೆ, ಹಾಗಾಗಿ ಇದು ಕರೆಕ್ಟಾಗಿ ಆಗಿದೆ. ಸ್ವಲ್ಪ ಇವಾಗ ತಣ್ಣಗಾಗಲಿ, ಆಮೇಲೆ ಇದನ್ನು ತೆಗೆಯೋಣ ನಾವು. ಓಕೆ, ಇವಾಗ ಕೇಕ್ ತಣ್ಣಗಾಗಿದೆ. ನಾನು ಇದನ್ನು ಟರ್ನ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಚೂರು ಕೂಡ ತಾಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಇದು, ಕರೆಕ್ಟಾಗಿ ಬಂದಿದೆ ಇದು. ಇದರ ಪೇಪರನ್ನು ತೆಗಿತೀನಿ, ಬಟರ್ ಪೇಪರ್. ನೋಡಿ, ಇವಾಗ ನಾನು ಉಲ್ಟಾ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಕಟ್ ಮಾಡುವಾಗ ಕೂಡ ಎಷ್ಟು ಸ್ಮೂತಾಗಿ ಕಟ್ ಆಗ್ತಾ ಉಂಟು ನೋಡಿ, ತುಂಬ ಒಳ್ಳೆ ರೀತಿಯಲ್ಲಿ ಬಂದಿದೆ. ನಾನು ಒಂದು ಪೀಸ್ ತೆಗೆದುಕೊಂಡು ನಿಮಗೆ ತೋರಿಸ್ತೇನೆ.
ಓಕೆ, ನೋಡಿ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಾಗಿದೆ. ಜಸ್ಟ್ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹೀಗೇನೆ ಮಾಡಬೇಕಂತ ಇಲ್ಲ, ಉಪ್ಪೆಲ್ಲ ಹಾಕಿ ಪಾತ್ರೆಯಲ್ಲಿ ಇಡ್ತೀವಿ ನೋಡಿ, ಒಂದು ಪಾತ್ರೆಯಲ್ಲಿ ಹಾಕಿ ಉಪ್ಪೆಲ್ಲ ಹಾಕಿ ಅದರೊಳಗಿಟ್ಟು ಆ ರೀತಿ ಕೂಡ ಮಾಡ್ಬೋದು ನಿಮಗೆ ಬೇಕಿದ್ರೆ. ಈ ರೀತಿ ಆದರೆ ಈ ರೀತಿ ಕೂಡ ಮಾಡ್ಬೋದು, ಅಥವಾ ಗ್ಯಾಸ್ ಮೇಲೆ ಆದರೆ ಗ್ಯಾಸ್ ಮೇಲೆ ಕೂಡ ಮಾಡ್ಬೋದು. ಆದರೆ ಗ್ಯಾಸನ್ನು ಮಾತ್ರ ಲೋ ಫ್ಲೇಮಲ್ಲೇ ಇಡಬೇಕು ನೀವು, ಇಲ್ಲದಿದ್ದರೆ ಸೈಡ್ ಸ್ವಲ್ಪ ರಫ್ ಆಗುತ್ತೆ. ಹಾಗಾಗಿ ಫುಲ್ಲು ಸ್ಮೂತ್ ಚೆನ್ನಾಗಾಗಬೇಕಾದ್ರೆ ಈ ರೀತಿ ಆಗುತ್ತೆ. ಅದು ಸ್ವಲ್ಪ ಟೈಮ್ ತಾಗುತ್ತೆ ಇದು ಈ ರೀತಿ ಮಾಡಲಿಕ್ಕೆ. ಆದರೆ ಈವನ್ ಅಂದರೆ ಎಲ್ಲ ಕಡೆ ಒಂದೇ ರೀತಿ ಬೇಕಾಗಿ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದರೆ. ನೋಡಿ, ಒಮ್ಮೆ ಟ್ರೈ ಮಾಡಿ, ನನಗಂತೂ ತುಂಬ ಇಷ್ಟ ಆಯಿತು. ಓಕೆ, ಖಂಡಿತ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ಶೇರ್ ಮಾಡ್ತಾಯಿರಿ. ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ ನನ್ನ ಚಾನಲ್ಗೆ, ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.